ಹೌದು, ಅದೇ ಅವರ.
ಕೈ ಅಡ್ಡ ಬರ್ಸ್ಬೇಡಿ.
Brother, we are five of us cousins, six of us. One is the agarbatti.
Thank you. ಏನು ಇದ್ರ ಬಗ್ಗೆನೇ ಇದೆ. ಈ ದಿವಸ ನಮ್ಮ ಮೈಸೂರಿನ ಆ, ಒಂದು esteemed business institution cycle pure ಅಗರಬತ್ತಿ ಇವರ ವತಿಯಿಂದ ಆ, ಒಂದು ಬ್ರೆಸ್ಟ್ ಫೀಡಿಂಗ್ ಕಿಯೋಸ್ಕ್ ನಮ್ಮ ಟೆಂಪಲ್ ಆವರಣದಲ್ಲಿ ಅವರ ಒಂದು ಸಹಕಾರ ಸಹಾಯದೊಂದಿಗೆ ಈ ದಿವಸ ಇನ್ಸ್ಟಾಲ್ ಆಗಿದೆ. ಆ, ಮೊದಲನೇದಾಗಿ ನಾನು ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಒಂದೊಳ್ಳೆ ಇನಿಷಿಯೇಟಿವ್, ಅಂದರೆ ಒಂದು ಪ್ರೋಗ್ರೆಸಿವ್ ಮೈಂಡಿಂದ ಮಾತ್ರ ಇಂಥ ಒಂದು ಇನಿಷಿಯೇಟಿವ್ ಬರೋಂಥದ್ದು. ತುಂಬ ಅಪ್ರಿಷಿಯೇಟ್ ಮಾಡಬೇಕು ನಾವು ಕೂಡ. ಆ, ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತಾರು ಈ ಥರ ಯೂನಿಟ್ಸನ್ನು ಇವರು ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಆ, ನಂಜನಗೂಡು ಅಂದರೆ ಟೆಂಪಲ್ ಟೌನ್, ಟೆಂಪಲ್ ಟೂರಿಸಮ್ಗೆ ಹೆಸರುವಾಸಿಯಾಗಿರೋಂಥದ್ದು. ಇನ್ನು ಸಾಕಷ್ಟು ಟೆಂಪಲ್ಗಳಿದೆ, ಐತಿ ಇತಿಹಾಸ ಉಳ್ಳಂತಹ ಟೆಂಪಲ್ಗಳಿದೆ. ಅಲ್ಲೂ ಕೂಡ ಅವ್ರು ಇಂಥ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋದರೆ ನಮಗೂ ಕೂಡ ತುಂಬ ಜನಗಳಿಗೆ ತುಂಬ ಆ, ಸಹಾಯ ಆಗ್ತದೆ ಅಂತ ನಾನು ಕೂಡ ಅಭಿಪ್ರಾಯವನ್ನು ಪಡ್ತೇನೆ. ಈ ಒಂದು ಕಾರ್ಯಕ್ಕೆ ನಾನು ಕೂಡ ಜೊತೆ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ನಾನು ಕೂಡ ನಿಂತು ಇಂಥ ಹಲವಾರು ಸೇವಾ ಕಾರ್ಯಕ್ರಮಗಳಲ್ಲಿ ನಾನು ಕೂಡ ಭಾಗಿಯಾಗಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ.
ನಾನು ಅರ್ಜುನ್ ರಂಗ, ಸೈಕಲ್ ಪ್ಯೂರ್ ಅಗರಬತ್ತಿ ಮ್ಯಾನೇಜಿಂಗ್ ಡೈರೆಕ್ಟರ್. ತುಂಬ ಸಂತೋಷ ಆಗ್ತಾ ಇದೆ, ನಮ್ಮ ಟೆಂಪಲ್ ಟೌನ್ ನಂಜನಗೂಡಲ್ಲಿ ವಿಮೆನ್ಗೆ ಈ ಥರ ಒಂದು ಬ್ರೆಸ್ಟ್ ಫೀಡಿಂಗ್ಗೆ ಸವಲ್ ಸೌಲಭ್ಯ ಮಾಡಿಕೊಟ್ಟಿದ್ದೀವಿ. ತುಂಬ ಸಂತೋಷ ಆಯಿತು. ಇದೇ ಥರ ಮೈಸೂರಲ್ಲಿ ಕಾರ್ಪೊರೇಟ್ಸ್, ಇಂಡಸ್ಟ್ರೀಸ್, ಲೋಕಲ್ ಅಡ್ಮಿನಿಸ್ಟ್ರೇಷನ್, ನಮ್ಮ ಎ ಡಿ ಸಿ ಅವರು ತುಂಬ ಸಪೋರ್ಟ್ ಮಾಡಿದ್ರು ನಮಗೆ ಇನಿಷಿಯೇಟಿವ್ಗೆ. ಈ ಹ ಈ ನಮ್ಮ ಟೆಂಪಲ್ ಎ ಅವರು ತುಂಬ ಮುಂದೆ ಬಂದು ಇನಿಷಿಯೇಟಿವ್ ತೊಗೊಂಡ್ರು. ಅದೇ ಥರ ನಮ್ಮ ಎಮ್ ಎಲ್ ಎ ಸಾಹೇಬರು ತುಂಬ ಸಹಾಯ ಮಾಡಿದ್ರು. ಇದೇ ಥರ corporate institution, of district administration ಒಟ್ಟಿಗೆ ಸೇರಿದ್ರೆ ತುಂಬ ಸಾಧಿಸ್ಬೋದು. So wish you all the very best of luck and thank you for the opportunity.